ಎಲ್ಲರೂ ಎಕ್ಸೆಪ್ಟ್ Siddaramaiah ಎಲ್ಲರೂ ಕಾಯ್ತಾ ಇದ್ದಾರೆ, ನನಗೆ ಮುಖ್ಯಮಂತ್ರಿ ಸ್ಥಾನ, ನನಗೆ ಮುಖ್ಯಮಂತ್ರಿ ಸ್ಥಾನ. ಪಟ್ಟ ಎಷ್ಟು ಜನ ರೀ ಬಹಿರಂಗವಾಗಿ ಹೇಳ್ಕೊಂಡಿದ್ದು ಆರ್ ವಿ ದೇಶಪಾಂಡೆ, ಪರಮೇಶ್ವರ್ ಅವರು, ಸತೀಶ್ ಜಾರಕಿಹೊಳಿ ಅವರು ಭೇಟಿಯಾಗ್ತಾ ಇದ್ದಾರೆ. ನಾನು ಖಂಡಿತ ನಾನು ಇದನ್ನು ತಪ್ಪು ಅಂತ ಹೇಳಲ್ಲ. ಅಕಸ್ಮಾತ್ Siddaramaiah ರಾಜೀನಾಮೆ ಕೊಟ್ಟರೆ ಯಾರಾಗಬೇಕು? ಅದಕ್ಕೆ ಹಂಬಲ, ಮೇಲ್ನೇ ಬೆಂಬಲ, ಬಂಡೆ ಅಂತ ನಿಲ್ತೇನೆ D K D K Shivakumar. ಎಷ್ಟು ಜನ ಭೇಟಿ ಮಾಡ್ಕೊಂಡು ಬರ್ತಾ ಇದ್ದೀರಿ? ಎಷ್ಟು ಜನ ಶಾಸಕರನ್ನ ಜೊತೆ ಇಟ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದೀರಿ? ಅದಕ್ಕೋಸ್ಕರ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲರೂ ಕೂಡ ಬಂಡೆನೇ. ಅದೇ Siddaramaiah ಜಡ್ಜ್ಮೆಂಟ್ ಅವ್ರು ಉಲ್ಟಾ ಹೊಡೆದ್ರೆ ಆ ಬಂಡೆನೇ ತಂದು ಕಾಂಗ್ರೆಸ್ ಪಕ್ಷ ಅವ್ರ ತಲೆ ಮೇಲೆ ಹಾಕ್ತಾರೆ. ಇದ್ರಾಗೆ ನನ್ನ ಮನ ಬೇಡ.
ಸರ್, ಈಗ ಆರ್ ಎಸ್ ಎಸ್ ಮೂಲಕ ಮತ್ತೆ
ಎಲ್ಲರೂ ಎಕ್ಸೆಪ್ಟ್ Siddaramaiah ಎಲ್ಲರೂ ಕಾಯ್ತಾ ಇದ್ದಾರೆ, ನನಗೆ ಮುಖ್ಯಮಂತ್ರಿ ಸ್ಥಾನ, ನನಗೆ ಮುಖ್ಯಮಂತ್ರಿ ಸ್ಥಾನ. ಪಟ್ಟ ಎಷ್ಟು ಜನ ರೀ ಬಹಿರಂಗವಾಗಿ ಹೇಳ್ಕೊಂಡಿದ್ದು ಆರ್ ವಿ ದೇಶಪಾಂಡೆ, ಪರಮೇಶ್ವರ್ ಅವರು, ಸತೀಶ್ ಜಾರಕಿಹೊಳಿ ಅವರು ಭೇಟಿಯಾಗ್ತಾ ಇದ್ದಾರೆ. ನಾನು ಖಂಡಿತ ನಾನು ಇದನ್ನು ತಪ್ಪು ಅಂತ ಹೇಳಲ್ಲ. ಅಕಸ್ಮಾತ್ Siddaramaiah ರಾಜೀನಾಮೆ ಕೊಟ್ಟರೆ ಯಾರಾಗಬೇಕು? ಅದಕ್ಕೆ ಹಂಬಲ, ಮೇಲ್ನೇ ಬೆಂಬಲ, ಬಂಡೆ ಅಂತ ನಿಲ್ತೇನೆ D K D K Shivakumar. ಎಷ್ಟು ಜನ ಭೇಟಿ ಮಾಡ್ಕೊಂಡು ಬರ್ತಾ ಇದ್ದೀರಿ? ಎಷ್ಟು ಜನ ಶಾಸಕರನ್ನ ಜೊತೆ ಇಟ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದೀರಿ? ಅದಕ್ಕೋಸ್ಕರ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲರೂ ಕೂಡ ಬಂಡೆನೇ. ಅದೇ Siddaramaiah ಜಡ್ಜ್ಮೆಂಟ್ ಅವ್ರು ಉಲ್ಟಾ ಹೊಡೆದ್ರೆ ಆ ಬಂಡೆನೇ ತಂದು ಕಾಂಗ್ರೆಸ್ ಪಕ್ಷ ಅವ್ರ ತಲೆ ಮೇಲೆ ಹಾಕ್ತಾರೆ. ಇದ್ರಾಗೆ ನನ್ನ ಮನ ಬೇಡ.
ಸರ್, ಈಗ ಆರ್ ಎಸ್ ಎಸ್ ಮೂಲಕ ಮತ್ತೆ
ಎಲ್ಲರೂ ಎಕ್ಸೆಪ್ಟ್ Siddaramaiah ಎಲ್ಲರೂ ಕಾಯ್ತಾ ಇದ್ದಾರೆ, ನನಗೆ ಮುಖ್ಯಮಂತ್ರಿ ಸ್ಥಾನ, ನನಗೆ ಮುಖ್ಯಮಂತ್ರಿ ಸ್ಥಾನ. ಪಟ್ಟ ಎಷ್ಟು ಜನ ರೀ ಬಹಿರಂಗವಾಗಿ ಹೇಳ್ಕೊಂಡಿದ್ದು ಆರ್ ವಿ ದೇಶಪಾಂಡೆ, ಪರಮೇಶ್ವರ್ ಅವರು, ಸತೀಶ್ ಜಾರಕಿಹೊಳಿ ಅವರು ಭೇಟಿಯಾಗ್ತಾ ಇದ್ದಾರೆ. ನಾನು ಖಂಡಿತ ನಾನು ಇದನ್ನು ತಪ್ಪು ಅಂತ ಹೇಳಲ್ಲ. ಅಕಸ್ಮಾತ್ Siddaramaiah ರಾಜೀನಾಮೆ ಕೊಟ್ಟರೆ ಯಾರಾಗಬೇಕು? ಅದಕ್ಕೆ ಹಂಬಲ, ಮೇಲ್ನೇ ಬೆಂಬಲ, ಬಂಡೆ ಅಂತ ನಿಲ್ತೇನೆ D K D K Shivakumar. ಎಷ್ಟು ಜನ ಭೇಟಿ ಮಾಡ್ಕೊಂಡು ಬರ್ತಾ ಇದ್ದೀರಿ? ಎಷ್ಟು ಜನ ಶಾಸಕರನ್ನ ಜೊತೆ ಇಟ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದೀರಿ? ಅದಕ್ಕೋಸ್ಕರ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲರೂ ಕೂಡ ಬಂಡೆನೇ. ಅದೇ Siddaramaiah ಜಡ್ಜ್ಮೆಂಟ್ ಅವ್ರು ಉಲ್ಟಾ ಹೊಡೆದ್ರೆ ಆ ಬಂಡೆನೇ ತಂದು ಕಾಂಗ್ರೆಸ್ ಪಕ್ಷ ಅವ್ರ ತಲೆ ಮೇಲೆ ಹಾಕ್ತಾರೆ. ಇದ್ರಾಗೆ ನನ್ನ ಮನ ಬೇಡ.
ಸರ್, ಈಗ ಆರ್ ಎಸ್ ಎಸ್ ಮೂಲಕ ಮತ್ತೆ.